ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂದೋರ್ಜುನೋ ಭೀಮಸೇನೋಸ್ಯ ಶಾಖಾಃ ಮಾದ್ರೀಸುತೌ ಪುಷ್ಪಫಲೆ ಸಮೃದ್ಧೆ ಮೂಲಂ ಕೃಷ್ಣ ಬ್ರಹ್ಮ ಚ ಬ್ರಾಹ್ಮಣಾಶ್ಚ. ಅಭಿಮತ ವಾಹಿನಿಯ ಎಲ್ಲ ವೀಕ್ಷಕರುಗಳಿಗೂ ಕೂಡ ಮಹಾಭಾರತದ ಪ್ರಧಾನ ಕಥಾಮಾಲಿಕೆಗೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ, ಅನೇಕ ವಿಚಾರಗಳನ್ನು ಆದಿಪರ್ವದಲ್ಲಿ ನಾವು ಚಿಂತನೆಯನ್ನು ಮಾಡ್ತಾ ಬಂದಿದ್ದೇವೆ. ಮಹಾಭಾರತ ಅಂತ ಹೇಳಿದರೆ ನಾವು ಪ್ರಾರಂಭದಲ್ಲೇ ಹೇಳಿದ ಹಾಗೆ ಅತ್ಯಂತ ದೊಡ್ಡ ದಾರಿ ಇದು. ನಮಗೆ ಹದಿನೆಂಟು ಪರ್ವಗಳನ್ನು ನಾವು ಕ್ರಮಿಸಬೇಕಾಗಿದೆ. ಒಂದೊಂದು ಪರ್ವದಲ್ಲಿಯೂ ಕೂಡ ಅತ್ಯಂತ ಹೆಚ್ಚಾದಂತಹ ಶ್ಲೋಕಗಳ ಸಂಖ್ಯೆಯಲ್ಲಿ ಉಂಟು. ಆದಿಪರ್ವ ಅಂತ ಹೇಳುವಂಥದ್ದು ಬಹಳ ದೊಡ್ಡದಾದಂತಹ ಪರ್ವ. ಪಾಂಡವರ ಪೂರ್ವಜರಿಂದಲೇ ಕಥೆಯು ಪ್ರಾರಂಭವಾಗ್ತದೆ. ಆ ವಂಶದ ಆದಿಯಿಂದಲೇ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ವಂಶ ವಿಸ್ತಾರ ಬಹಳ ದೊಡ್ಡದಿದೆ. ಹಾಗಾಗಿ ಇದು ಆದಿಪರ್ವ. ಇದನ್ನು ತಿಳ್ಕೊಂಡೇ ನಾವು ಮುಂದೆ ಕೌರವ ಪಾಂಡವರ ಆ ಕಥೆಯೊಳಗೆ ನಾವು ಪ್ರವೇಶ ಮಾಡಬೇಕು. ಶ್ರೀಕೃಷ್ಣನ ಅನುಗ್ರಹ ಅವರಿಗೆ ಹೇಗಾಯಿತು ಅಂತ ಹೇಳುವಂಥದ್ದನ್ನೆಲ್ಲವನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ನೋಡುವವರಿದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ ವೇದವ್ಯಾಸರ ಜನನ ಹೇಗಾಯಿತು. ಆ ಸತ್ಯವತಿ ವೇದವ್ಯಾಸರ ತಾಯಿ, ಕೃಷ್ಣದ್ವೈಪಾಯನರ ತಾಯಿಯಾದಂತಹ ಆ ಸತ್ಯವತಿ ಏನಿದ್ದಾಳೆ ಅವಳು ಜನಿಸಿದ್ದು ಹೇಗೆ? ಉಪರಿಚರ ವಸುವಿಗೆ ಆ ಗಿರಿಕೆ ಅಂತ ಹೇಳುವಂಥವಳು ಉಪರಿಚರ ವಸ್ತುವಿನ ಪತ್ನಿಯಾಗಿದ್ದಾಳೆ. ಅವಳನ್ನು ಬಿಟ್ಟು ಕಾಡಿಗೆ ಹೋದಾಗ ಅವಳನ್ನೇ ನೆನೆಸ್ತಾ ನೆನೆಸ್ತಾ ಅವನ ಆ ಶಕ್ತಿಪಾತವಾದಾಗ ಆ ಶಕ್ತಿಯನ್ನು ಗಿಡುಗನ ಹತ್ರ ಕೊಟ್ಟು ಇದನ್ನು ಕೊಂಡೋಗಿ ಗಿರಿ ಅವಳಿಗೆ ಗಿರಿಕೆಗೆ ಕೊಡು ಅಂತ ಆತ ಹೇಳುವಾಗ ಆ ಹದ್ದೇನು ಹಿಡ್ಕೊಂಡು ಹಾರ್ತಾ ಹೋಗ್ತಾ ಇದ್ದಾಗ ಇನ್ನೊಂದು ಪಕ್ಷಿ ಅದರ ಮೇಲೆ ಆಕ್ರಮಣ ಮಾಡಿ ಬಿತ್ತು. ಆ ಅವನ ಶಕ್ತಿ ಏನಿತ್ತು ಅದು ನೀರಿಗೆ ಬಿತ್ತು. ನೀರಿಗೆ ಬಿದ್ದಾಗ ಅಲ್ಲಿ ಅದ್ರಿಕೆ ಅಂತ ಹೇಳುವಂತ ಒಬ್ಬಳು ಅಪ್ಸರೆ ಶಾಪದಿಂದಾಗಿ ಮೀನಾಗಿದ್ಲು. ಆ ಮೀನಿನ ಹೊಟ್ಟೆಯೊಳಗೆ ಈ ಉಪರಿಚರ ವಸುವಿನ ಆ ಒಂದು ಶುಕ್ಲ ಏನಿತ್ತು ಅದು ಸೇರಿಕೊಳ್ಳುತ್ತದೆ. ಹಾಗಾಗಿ ಅಲ್ಲಿ ಎರಡು ಮಕ್ಕಳು ಜನ್ಮ ತಾಳ್ತಾರೆ, ಒಂದು ಗಂಡು ಒಂದು ಹೆಣ್ಣು. ಆ ಮಕ್ಕಳನ್ನು ಈ ಮೀನನ್ನು ಕೊಯ್ದಂತಹ ಬೆಸ್ತರು ಆ ಮಕ್ಕಳನ್ನು ನೋಡಿ ಕೊಂಡೋಗಿ ಎರಡನ್ನೂ ಕೂಡ ಉಪರಿಚರ ವಸು ಆ ಪ್ರದೇಶದ ರಾಜ ಅವನಿಗೆ ಕೊಡ್ತಾರೆ. ಆಗ ಆತ ಗಂಡು ಮಗುವನ್ನು ತಾನಿಟ್ಟುಕೊಳ್ತಾನೆ, ಹೆಣ್ಣು ಮಗುವನ್ನು ಆ ಮತ್ ಬೇಟೆ ಬೆಸ್ತ ಅವನಿಗೆ ಕೊಟ್ಟು ಬಿಡ್ತಾನೆ. ಆ ಬೆಸ್ತ ಸಾಕಿದಂತಹ ಮಗುವೇ ಈ ಸತ್ಯವತಿ. ಹಾಗೂ ಆ ರಾಜ ಉಪರಿಚರ ವಸು ಸಾಕಿದಂತಹ ಆ ಮಗು ಏನಿದ್ದಾನೆ ಅವನೇ ಮುಂದೆ ವಿರಾಟ ರಾಜನಾಗಿ ಖ್ಯಾತನಾಗುತ್ತಾನೆ. ಅವನ ನಗರಿಯಲ್ಲಿಯೇ ಪಾಂಡವರು ತಮ್ಮ ಅಜ್ಞಾತವಾಸವನ್ನು ಮುಗಿಸಿರುತ್ತಾರೆ. ವಿರಾಟ ರಾಜ, ವಿರಾಟ ಪರ್ವ ಬರುವಂಥದ್ದು ಅವನ ನಗರಿಯಲ್ಲಿ. ಇದೆಲ್ಲ ನಾವು ಹಿಂದಿನ ಸಂಚಿಕೆಯಲ್ಲಿ ನಾವು ಚಿಂತನೆ ಮಾಡಿದಂತಹ ವಿಚಾರಗಳು. ಅಲ್ಲಿ ಸತ್ಯವತಿಯ ಜನ್ಮ ವೃತ್ತಾಂತವು ನಮಗೆ ಗೊತ್ತಾಯಿತು. ಇಂತಹ ಸತ್ಯವತಿ ಪರಾಶರ ಮುನಿಗಳ ಅನುಗ್ರಹದಿಂದಾಗಿ ತಾನು ದ್ವೈಪಾಯನರನ್ನು ದ್ವೀಪದಲ್ಲಿ ತಾನು ಹಡಿತಾಳೆ. ಹಾಗೂ ಪರಾಶರರ ಅನುಗ್ರಹದಿಂದ ಅವಳಿಗೆ ಮತ್ತೆ ಕನ್ಯತ್ವವು ಪ್ರಾಪ್ತವಾಗ್ತದೆ. ಹಾಗೂ ಶರೀರದಿಂದ ಬರ್ತಿದ್ದಂತಹ ಆ ಮೀನಿನ ವಾಸನೆ ಹೋಗಿ ಮತ್ಸ್ಯಗಂಧಿಯಾಗಿದ್ದಂಥ ಅವಳು ಈಗ ಪರಾಶರರ ಅನುಗ್ರಹದಿಂದ ತಾನು ಯೋಜನಗಂಧಿಯಾಗ್ತಾಳೆ. ಅಂದರೆ ಅವಳ ಶರೀರದಿಂದ ದೂರ ದೂರದವರೆಗೂ ಕೂಡ ಪರಿಮಳವು ಪಸರಿಸ್ತದೆ ಅಂತ. ಈ ರೀತಿಯಾಗಿ ಅವಳಿಗೆ ಅನುಗ್ರಹವಾಗ್ತದೆ ಪರಾಶರರದ್ದು. ಈ ಕೃಷ್ಣದ್ವೈಪಾಯನರು ಕೂಡ ನಿನಗೆ ಯಾವಾಗ ಸಂಕಷ್ಟ ಬರ್ತದೋ ಅಮ್ಮ, ಆವಾಗ ನನ್ನನ್ನು ಸ್ಮರಿಸಿಕೋ, ನಾನು ನಿನ್ನ ಸಹಾಯಕ್ಕೆ ಬರ್ತೇನೆ ಅಂತ ಹೇಳಿ ಅಲ್ಲಿಂದ ತಾವು ತೆರಳುತ್ತಾರೆ. ಈ ರೀತಿಯಾಗಿ ಕೃಷ್ಣದ್ವೈಪಾಯನರ ಜನ್ಮ ವೃತ್ತಾಂತವನ್ನೂ ನೋಡಿದೆವು, ಉಪರಿಚರ ವಸುವಿನ ಕಥೆಯನ್ನು ತಿಳ್ಕೊಂಡೆವು. ಇದೆಲ್ಲವನ್ನೂ ಕೂಡ ಸೂತ ಪುರಾಣಿಕರು ಶೌನಕಾದಿಗಳಿಗೆ ಹೇಳ್ತಾ ಬರ್ತಾ ಇದ್ದಾರೆ. ಇನ್ನೂ ಮುಂದುವರಿಸಿ ಹೇಳುತ್ತಾರೆ. ಇವರಿಬ್ಬರ ಜನನ ವೃತ್ತಾಂತವನ್ನು ತಿಳ್ಕೊಂಡಾಗ ಅಲ್ಲಿ ವಿದುರ ಅಂತ ಹೇಳುವಂಥವನೊಬ್ಬ ಇದ್ದ. ಆ ವಿದುರರ ಜನನ ಹೇಗಾಯಿತು ಅಂತ ಹೇಳುವಂಥದ್ದನ್ನು ಕೂಡ ಇಲ್ಲಿ ಮಹಾಭಾರತದಲ್ಲಿ ಸೂಕ್ಷ್ಮವಾಗಿ ಹೇಳ್ತಾ ಬರ್ತಾರೆ ವೇದವ್ಯಾಸರು. ವೇದವ್ಯಾಸರು ಇದನ್ನು ವೈಶಂಪಾಯನರಿಗೆ ಉಪದೇಶ ಮಾಡಿದ್ರು. ಶುಕರಿಗೆ ಹೇಳುವಾಗಲೇ, ತನ್ನ ಮಗನಾದಂತಹ ಶುಕ ಮಹರ್ಷಿಗೆ ಹೇಳುವಾಗ ಅದನ್ನು ವೇದವ್ಯಾಸರು ಶುಕ ಮಹರ್ಷಿಗೆ ಹೇಳುವಂಥದ್ದನ್ನು ತನ್ನ ಶಿಷ್ಯನಾದಂತಹ ವೈಶಂಪಾಯನನು ಕೇಳಿಕೊಂಡಿದ್ರು. ವೈಶಂಪಾಯನರು ಬಂದು ಜನಮೇಜಯನ ಸರ್ಪಯಾಗದಲ್ಲಿ ಈ ಪ್ರ ಪಾಂಡವರ ಕಥೆಯನ್ನು, ಈ ಮಹಾಭಾರತವನ್ನು ತಾನು ಹೇಳುತ್ತಾ ಇದ್ದಾರೆ ವೇದವ್ಯಾಸರ ಸಮ್ಮುಖದಲ್ಲಿಯೇ. ಸರ್ಪಯಾಗದಲ್ಲಿ ಜನಮೇಜಯನಿಗೆ ಹೇಳುವಂಥದ್ದು ಕಥೆ ಇದು. ಅಲ್ಲಿ ನಡೆದದ್ದನ್ನು ತಾವಲ್ಲಿ ಕುಳಿತುಕೊಂಡು ಕೇಳಿದ್ದಂತಹ ಉಗ್ರಶ್ರವಸ್ಸುಗಳು ಅವರೇ ಸೂತ ಪುರಾಣಿಕರು. ಅವರು ಬಂದು ನೈಮಿಷಾರಣ್ಯದಲ್ಲಿ ಸೂತ ಪುರಾಣಿಕರಿಗೆ ಹೇಳ್ತಾ ಇರುವಂಥದ್ದು ಇದು ಇನ್ನೊಂದು ಭಾಗ. ಈ ರೀತಿ ನಾವು ಮಹಾಭಾರತದಲ್ಲಿ ನೋಡುವಾಗ ಒಮ್ಮೆ ಜನಮೇಜಯ ಪ್ರಶ್ನೆ ಕೇಳಿದ, ವೈಶಂಪಾಯನರು ಉತ್ತರ ಕೊಟ್ಟರು, ಮತ್ತೊಮ್ಮೆ ಸೂತ ಪುರಾಣಿಕರು ಉತ್ತರ ಕೊಟ್ಟರು, ಶೌನಕಾದಿಗಳು ಪ್ರಶ್ನೆ ಕೇಳಿದ್ರು. ಈ ರೀತಿಯೆಲ್ಲ ನಮಗೆ ಕಾಣುವಾಗ ನಮಗಲ್ಲಿ ಕನ್ಫ್ಯೂಸ್ ಆಗ್ತದೆ. ಆದರೆ ಇದರ ಮೂಲ ರಹಸ್ಯ ಇದು. ಇದನ್ನು ನಾವು ಮೊದಲೇ ಮನಸ್ಸಿಗೆ ಇಟ್ಟುಕೊಳ್ಬೇಕು. ಮೊಟ್ಟ ಮೊದಲನೆಯದ್ದಾಗಿ ಜನಮೇಜಯ ರಾಜನ ಸರ್ಪಯಾಗದಲ್ಲಿ ವೈಶಂಪಾಯನರು ಜನಮೇಜಯನಿಗೆ ಹೇಳಿದ್ದು, ಅದನ್ನು ಕೇಳಿಸಿಕೊಂಡಂಥ ಉಗ್ರಶ್ರವಸ್ಸುಗಳು ಅಂತ ಹೇಳುವಂತಹ ಸೂತ ಪುರಾಣಿಕರು ಬಂದು ನೈಮಿಷಾರಣ್ಯದಲ್ಲಿ ಸತ್ರಯಾಗ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಶೌನಕಾದಿಗಳಿಗೆ ಸೂತ ಪುರಾಣಿಕರು ಹೇಳಿದ್ದು ಅಂತ ಹೇಳುವಂಥದ್ದು ನಮ್ಮ ಮನಸ್ಸಲ್ಲಿ ಅಚ್ಚಳಿಯದೆ ನಿಂತಿರಬೇಕು. ಈ ರೀತಿಯಾಗಿ ಉಪರಿಚರ ವಸುವಿನ ಜನ್ಮ ವೃತ್ತಾಂತ, ದ್ವೈಪಾಯನರ ಕೃಷ್ಣದ್ವೈಪಾಯನರ ಜನ್ಮ ವೃತ್ತಾಂತ, ಇದೆಲ್ಲವನ್ನೂ ತಿಳಿತಾ ಹೋದ ಹಾಗೆ ಮುಂದೆ ಅಲ್ಲಿ ವಿದುರನ ಜನ್ಮ ವೃತ್ತಾಂತವೂ ಬರ್ತದೆ. ಈ ಹಿಂದೆಯೇ ಪಾಂಡುವಿನ ಜನ್ಮ ವೃತ್ತಾಂತ, ಧೃತರಾಷ್ಟ್ರ ಹುಟ್ಟಿದ್ದು, ಇದೆಲ್ಲವೂ ನಾವು ಕೇಳಿದ್ದೇವೆ. ಅಂದ್ರೆ ಸತ್ಯವತಿ ಸೂಕ್ಷ್ಮವಾಗಿ ಹೇಳ್ತಾ ಹೋಗ್ತಾ ಇದ್ದಾರೆ. ಸತ್ಯವತಿ ಶಂತನು ಮಹಾರಾಜನನ್ನು ವಿವಾಹವಾಗ್ತಾಳೆ. ಆ ಶಂತನು ಮಹಾರಾಜನಿಗೆ ಆ ದೇವವ್ರತ ಅಂತ ಹೇಳುವಂತಹವನೊಬ್ಬ ಮಗ. ಹಾಗೇನೆ ಆ ದೇವವ್ರತ ದೇವವ್ರತ ಭೀಷ್ಮಾಚಾರ್ಯರೇ. ದೇವವ್ರತ ತಾನು ಸಂಕಲ್ಪ ಮಾಡಿರ್ತಾನೆ, ತಾನು ವಿವಾಹವಾಗುವುದಿಲ್ಲ ಅಂತ. ಈ ಶಂತನು ಮಹಾರಾಜನಿಗೆ ಸತ್ಯವತಿಯಲ್ಲಿ ಹುಟ್ಟಿದಂತಹ ಇಬ್ಬರು ಮಕ್ಕಳು ಚಿತ್ರಾಂಗದ ಹಾಗೂ ವಿಚಿತ್ರ ವೀರ್ಯ ಅಂತ. ಚಿತ್ರಾಂಗದ ಚಿತ್ರಾಂಗದ ಅಂತ ಹೇಳುವಂತಹ ಒಬ್ಬ ಗಂಧರ್ವನ ಜೊತೆಯಲ್ಲಿ ಹೋರಾಡಿ ಮರಣವನ್ನಪ್ಪುತ್ತಾನೆ. ಇನ್ನು ವಿಚಿತ್ರ ವೀರ್ಯನಿಗೆ ವಿವಾಹ ಮಾಡಬೇಕು ಅಂತ ಭೀಷ್ಮಾಚಾರ್ಯರು ಹೋಗಿ ಭೀಷ್ಮಾಚಾರ್ಯರು ರಾಕ್ಷಸ ಪದ್ಧತಿಯಲ್ಲಿ ಕನ್ಯೆಯರನ್ನು ಅಪಹರಿಸಿಕೊಂಡು ಬರ್ತಾರೆ. ಅಂಬೆ, ಅಂಬಿಕೆ, ಅಂಬಾಲಿಕೆ. ಇದರಲ್ಲಿ ಅಂಬೆಯಾದಲು ತಾನು ವಿಚಿತ್ರವೀರ್ಯರನ್ನು ವಿವಾಹವಾಗದೆ ತಾನು ಶಾಲ್ವರಾಜನನ್ನು ಪ್ರೀತಿಸಿದ್ದೇನೆ ಅಂತ ಇಲ್ಲಿಂದ ಹಿಂದಿರುಗಿ ಹೋಗ್ತಾಳೆ. ಅವಳು ಮತ್ತೆ ಶಿಖಂಡಿಯಾಗಿ ಮರುಜನ್ಮ ಪಡೆಯುವಂಥದ್ದು, ಅದು ವಿಸ್ತಾರವಾದ ಕತೆ ಮುಂದೆಗೆ ಬರ್ತದೆ. ಈಗ ಇಲ್ಲಿ ಅಂಬಿಕೆ ಹಾಗೂ ಅಂಬಾಲಿಕೆ ಇವರಿಬ್ಬರೂ ಕೂಡ ವಿಚಿತ್ರ ವೀರ್ಯರನ್ನು ವಿವಾಹವಾಗುತ್ತಾರೆ. ಆದರೆ ಸದಾಕಾಲ ಭೋಗಗಳಲ್ಲೇ ತೊಡಗಿದ್ದಂತಹ ವಿಚಿತ್ರ ವೀರ್ಯ ಸಂತಾನವಾಗುವುದಕ್ಕಿಂತಲೂ ಮೊದಲೇ ತಾನು ಅಸುನೀಗುತ್ತಾನೆ. ಈಗ ಈ ವಂಶ ಶಂತನುವಿನದ್ದೇನಿದೆ, ಈ ಕುರುವಂಶ ಅರ್ಧದಲ್ಲೇ ನಿಲ್ಲಬಾರದು ಅಂತ ಆಲೋಚನೆ ಮಾಡಿದಂತಹ ಸತ್ಯವತಿ ಏನು ಮಾಡ್ತಾಳೆ ಅಂದ್ರೆ, ಭೀಷ್ಮಾಚಾರ್ಯರಲ್ಲಿ ಹೇಳ್ತಾರೆ, ನಿನ್ನ ಪ್ರತಿಜ್ಞೆ ಇರಬಹುದು, ಆದರೆ ಈಗ ಈ ವಂಶ ಇಲ್ಲೇ ನಿಲ್ಲಬಾರ್ದು, ಕ್ಷತ್ರಿಯ ಕುಲ ನಾಶ ಆಗುವಂತಿಲ್ಲ. ಯಾಕಂದ್ರೆ ರಾಜ್ಯಕ್ಕೆ ಆ ಪಾಲನೆ ಮಾಡಲಿಕ್ಕೆ ಒಬ್ಬ ರಾಜ ಬೇಕು, ಪ್ರಜೆಗಳಿಗೋಸ್ಕರ ಪ್ರಜಾಪಾಲನೆಗಾಗಿ ಸಿಂಹಾಸನಕ್ಕಾಗಿ ಒಬ್ಬ ರಾಜಕುಮಾರ ಆಗ್ಲೇಬೇಕು, ನೀನು ಇವರಿಬ್ಬರ ಮುಖಾಂತರ ಪುತ್ರೋತ್ಪತ್ತಿಯನ್ನು ಮಾಡು ಅಂತ. ಆದರೆ ದೇವವ್ರತ ಭೀಷ್ಮಾಚಾರ್ಯರು ತಂದೆಗೆ ಮಾತು ಕೊಟ್ಟಿದ್ದಾರೆ, ಆ ಜನ್ಮ ಬ್ರಹ್ಮಚಾರಿಯಾಗಿರ್ತೇನೆ, ಹಸ್ತಿನಾವತಿಯ ಸಿಂಹಾಸನದ ಕಾವಲುಗಾರನಾಗಿರ್ತೇನೆ ಅಂತ. ಅವರು ಇವರಿಬ್ಬರನ್ನು ಸೇರಲಿಕ್ಕೆ ತಾವು ಒಪ್ಪುವುದಿಲ್ಲ. ಆ ಸಂದರ್ಭದಲ್ಲಿ ವೇದವ್ಯಾಸರನ್ನು ಸ್ಮರಿಸಿಕೊಳ್ಳುತ್ತಾಳೆ ಸತ್ಯವತಿ, ನಿನಗೆ ಅಗತ್ಯ ಬಿದ್ದಾಗ ಸ್ಮರಿಸಿಕೊ ಅಂತ ಹೇಳಿದ್ರು. ಹಾಗೆ ಬಂದಂತಹ ವೇದವ್ಯಾಸರು ಅಂಬಿಕೆ ಅಂಬಾಲಿಕೆಯರಿಗೆ ಅನುಗ್ರಹಿಸಿದ್ದು ಪಾಂಡು ಹಾಗೂ ಧೃತರಾಷ್ಟ್ರನನ್ನು. ಪಾಂಡು ಹಾಗೂ ಧೃತರಾಷ್ಟ್ರನನ್ನು ಅನುಗ್ರಹಿಸಿದ್ರೆ ಇವರು ಹೆದರಿದ್ದು, ಮತ್ತೊಬ್ಳು ಹೆದರಿ ಕಣ್ಣು ಮುಚ್ಚಿದ್ಲು, ಒಬ್ಳು ಬಿಳಿಚಿಕೊಂಡ್ಲು. ಪರಿಣಾಮವಾಗಿ ಪಾಂಡುವಿಗೆ ಬಿಳುಪು ರೋಗ ಬಂದು ಬಿಟ್ಟಿತು. ಅದೇ ರೀತಿಯಾಗಿ ಧೃತರಾಷ್ಟ್ರ ಕುರುಡನಾದ. ಇವರಿಬ್ಬರೂ ಮಕ್ಕಳು ಅಪೂರ್ಣರಾದ್ರಲ್ಲ ಅಂತ ಸತ್ಯವತಿ ಹೆದರಿ ಮತ್ತೊಮ್ಮೆ ಅಂಬಿಕೆಯನ್ನು ಕಳಿಸಬೇಕಾದ್ರೆ ಅಂಬಿಕೆ ಏನು ಮಾಡ್ತಾಳೆ, ತನಗೆ ವೇದವ್ಯಾಸರ ಬಳಿ ಹೋಗ್ಲಿಕ್ಕೆ ಧೈರ್ಯ ಬರದೆ ತನ್ನ ದಾಸಿಯನ್ನು ಕಳುಹಿಸಿಕೊಡ್ತಾಳೆ. ಆ ದಾಸಿಯಾದರೂ ತನ್ನನ್ನು ತಾನು ಸಂಪೂರ್ಣವಾಗಿ ಭಕ್ತಿಯಿಂದ ವೇದವ್ಯಾಸರಿಗೆ ಅರ್ಪಿಸಿದ ಪರಿಣಾಮವಾಗಿ ವಿದುರ ಜನಿಸ್ತಾನೆ. ಈ ಕಥೆ ಎಲ್ಲವೂ ಕೂಡ ನಾವು ವಿಸ್ತಾರವಾಗಿ ಮುಂದಿನ ದಿನಗಳಲ್ಲಿ ನೋಡ್ಲಿಕ್ಕಿದ್ದೇವೆ. ಹಾಗಾಗಿ ಇಲ್ಲಿ ಮೇಲಿಂದ ಮೇಲಷ್ಟೇ ನಾನು ಹೇಳ್ತಾ ಬರುವಂಥದ್ದು, ಇದೇನು ಗೊಂದಲಮಯವಾಗಿ ಉಂಟಲ್ಲ ಅಂತ ಚಿಂತಿಸಬೇಡಿ. ಇದರ ಪೂರ್ತಿ ವಿವರ ಮುಂದಿನ ದಿನಗಳಲ್ಲಿ ನಮಗೆ ಸಿಗ್ತದೆ. ಯಾಕಾಗಿ ಅವರು ಬಿಳಿಚಿಕೊಂಡ್ರು, ಇವಳು ಯಾಕೆ ಕಣ್ಣು ಮುಚ್ಚಿಕೊಂಡ್ಲು, ಅವ್ರು ಹೇಗೆ ಬಂದ್ರು, ಅವ್ರು ಹೆದರುವಂತಹದ್ದೇನಾಗಿತ್ತು ಅಲ್ಲಿ, ಇದೆಲ್ಲ ವಿವರಣೆಗಳನ್ನು ನಾವು ಮುಂದೆ ನೋಡುವವರಿದ್ದೇವೆ. ಹೀಗಾಗಿ ಅವರಿಬ್ಬರೂ ಕೂಡ ಅಂಬಿಕೆ ಅಂಬಾಲಿಕೆಯರಿಗೆ ವೇದವ್ಯಾಸರಿಂದ ಅನುಗ್ರಹಿಸಲ್ಪಟ್ಟಂತಹ ಮಕ್ಕಳು ಪಾಂಡು ಧೃತರಾಷ್ಟ್ರರು, ದಾಸಿಯಲ್ಲಿ ಹುಟ್ಟಿದವನು ವಿದುರ. ಈಗ ಇಲ್ಲಿ ಪ್ರಶ್ನೆ ಬರ್ತದೆ, ವಿದುರ ದಾಸಿಯಲ್ಲಿ ಹುಟ್ಟಿದ, ಆದ್ರೆ ಅವನು ಮಂತ್ರಿಯಾದ. ಆ ನೀವು ಹೇಳಿದ್ರಿ ವಿದುರ ಯಮಧರ್ಮರಾಯನ ಅಂಶ ಅಂತ ಹೇಳುವಂತಹ ಒಂದು ಮಾತನ್ನು ಹೇಳುತ್ತಾರೆ ವೈಶಂಪಾಯನರು. ಅದು ಹೇಗೆ ಯಮಧರ್ಮರಾಯ ವಿದುರನಾಗಿ ಬಂದ ಅದನ್ನು ಹೇಳಿ ಅಂತ ಇದನ್ನಿಲ್ಲಿ ಹೇಳ್ತಾ ಬರ್ತಾರೆ. ಯಾವ ರೀತಿಯಾಗಿ ಅಂದರೆ ವೇದವ್ಯಾಸರು ಇದನ್ನು ಬರಿ ಬರೆಯುವಂಥದ್ದು, ಗ್ರಂಥ ರಚನೆ ಮಾಡಿದವರು ವೇದವ್ಯಾಸರು ಯಾವ ರೀತಿಯಾಗಿ ಉತ್ತರ ಕೊಡ್ತಾರೆ ಅಂದರೆ, ವಿದುರನ ಜನ್ಮ ವೃತ್ತಾಂತವನ್ನು ನಾವಿಲ್ಲಿ ನೋಡಬೇಕು. ವಿದುರ ಮೂಲತಃ ಯಮಧರ್ಮರಾಯ. ಹಿಂದೆ ಅಣಿಮಾಂಡವ್ಯ ಅಂತ ಹೇಳುವಂಥವರೊಬ್ಬರು ಋಷಿಗಳಿರ್ತಾರೆ. ಆ ಅಣಿಮಾಂಡವ್ಯ ಋಷಿಗಳು ತಮ್ಮಷ್ಟಕ್ಕೆ ತಾವೇ, ಮಾಂಡವ್ಯ ಅಂತ ಅವರ ಹೆಸರು, ಮಾಂಡವ್ಯ ಋಷಿ. ಅವರು ತಮ್ಮಷ್ಟಕ್ಕೆ ತಾವು ತಮ್ಮ ಆಶ್ರಮದಲ್ಲಿ ತಪಸ್ಸನ್ನು ಆಚರಿಸ್ತಾ ಇರಬೇಕಾದ್ರೆ ಎಲ್ಲಿಂದಲೋ ಕಳ್ಳಕಾಕರು ಓಡೋಡಿ ಬರ್ತಾರೆ. ಇವರು ತಮ್ಮಷ್ಟಕ್ಕೆ ತಾವು ಮೌನಾಚರಣೆಯಲ್ಲಿ, ತಾವು ಕಾಷ್ಠ ಮೌನ ಅಂತ ಹೇಳುವಂತಹ ಮೌನ ಉಂಟು, ಸುತ್ತಮುತ್ತಲೇನೇ ಆದರೂ ಗೊತ್ತಾಗುವುದಿಲ್ಲ, ಆ ರೀತಿಯಾಗಿ ಮೌನ ತಲ್ಲೀನತೆಯಲ್ಲಿ ಮುಳುಗಿದ್ದಾರೆ. ಮೌನದ ಪರಾಕಾಷ್ಠೆ. ಹಾಗಿರ್ಬೇಕಾದ್ರೆ ಧ್ಯಾನದ ಉತ್ತನ ಉನ್ನತ ಸ್ಥಿತಿ ಅಲ್ಲಿ ಕೂತಿರ್ಬೇಕಾದ್ರೆ ಕಳ್ಳಕಾಕರು ಬಂದು ಇವರ ಆಶ್ರಮದಲ್ಲಿ ತಾವು ಅಡಗಿಕೊಳ್ತಾರೆ. ಆಗ ರಾಜಭಟರು ಬರ್ತಾರೆ, ಇಲ್ಲೆಲ್ಲಿ ಆದರೂ ಕಳ್ಳಕಾಕರು ಬಂದ್ರ, ನಾವವರನ್ನು ಓಡಿಸಿಕೊಂಡು ಬಂದಿದ್ದೇವೆ ಅಂತ ಮಾಂಡವ್ಯ ಋಷಿಗಳ ಹತ್ರ ಕೇಳುವಾಗ ಮಾಂಡವ್ಯ ಋಷಿಗಳು ಮಾತನಾಡುವುದಿಲ್ಲ. ಒಳಗೆ ಹೋಗಿ ಶೋಧಿಸ್ತಾರೆ, ಕಳ್ಳಕಾಕರನ್ನು ಸೆರೆ ಹಿಡಿತಾರೆ. ಈ ಋಷಿಗಳು ಈ ಕಳ್ಳರಿಗೆ ಆಶ್ರಯ ಕೊಟ್ಟಿದ್ದಾರೆ ಅಂತ ಮಾಂಡವ್ಯ ಋಷಿಗಳನ್ನು ಕೂಡ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಆ ಕಳ್ಳರ ಜೊತೆಯಲ್ಲಿ ಇವರನ್ನು ಶೂಲಕ್ಕೆ ಹಾಕ್ತಾರೆ ಋಷಿಗಳನ್ನು. ಅವರಾದ್ರೂ ಮಾತಾಡುವುದಿಲ್ಲ. ಅವರ ಮೌನವ್ರತ, ಅವರ ಆ ಒಂದು ನಿಷ್ಠೆ, ಅವರ ಒಂದು nema ಅದು ಆ ರೀತಿಯೆಲ್ಲ ಇತ್ತು. ಯಾವುದಕ್ಕೂ ಮಾತಾಡುವುದಿಲ್ಲ, ಶೂಲಕ್ಕೆ ಹಾಕ್ತಾರೆ. ಆದರೆ ಶೂಲಕ್ಕೆ ಹಾಕಿದ್ರೂ ಕೂಡ ಅವರ ಜೀವ ಹೋಗುವುದಿಲ್ಲ. ಶೂಲ ಹಾಗೇನೆ ಶೂಲದಲ್ಲೇ ತಾವು ಜೀವ ಹಿಡಿದುಕೊಂಡಿರ್ತಾರೆ. ಈ ರಾಜನಿಗೆ ಅನ್ನಿಸ್ತದೆ, ನಾನೇನೋ ತಪ್ಪು ಮಾಡಿದ್ದೇನೆ, ಶೂಲಕ್ಕೆ ಹಾಕಿದ್ರೂ ಕೂಡ ಇವರು ಅಸುನೀಗ್ಲಿಲ್ಲ ಅಂತ ಆದರೆ ಏನಿದರ ಅರ್ಥ ಅಂತ ಆ ಶೂಲವನ್ನು ಗುದದ್ವಾರದಿಂದ ಹಾಕಿರ್ತಾರೆ ಮಾಂಡವ್ಯ ಋಷಿಗಳಿಗೆ. ಆ ರೀತಿಯ ಚಿತ್ರಹಿಂಸೆ. ಕೊನೆಗೆ ಆ ಶೂಲವನ್ನು ಕತ್ತರಿಸಲಾಗುತ್ತದೆ. ಆದರೆ ಗುದದಿಂದ ಆ ಶೂಲವನ್ನು ಹಿಡಿದು ಎಳೆದು ತೆಗಿಲಿಕ್ಕೆ ಆಗುವುದಿಲ್ಲ ಇವರಿಗೆ, ಅದು ಅಲ್ಲಿಯೇ ಸ್ಥಿರವಾಗಿ ನಿಂತಿರುತ್ತದೆ. ಆಗ ಮಾಂಡವ್ಯ ಋಷಿಗಳು ಏನೂ ತಪ್ಪು ಮಾಡಲಿಲ್ಲ ಅಂತ ಹೇಳುವಂಥದ್ದು ರಾಜನಿಗೆ ಮನವರಿಕೆ ಆಗಿರ್ತದೆ. ಯಾಕೆಂದರೆ ಅವರ ಆ ಒಂದು ನಿಯಮ ಏನಿತ್ತಲ್ಲ, ಅವರ ಆ ಒಂದು ಮೌನ ಇರ್ಬೋದು, ಅವರು ಭಗವಂತನನ್ನು ಧ್ಯಾನ ಮಾಡ್ತಾ ಇರುವಂಥದ್ದು, ಅವರ ಜೀವನ ಕ್ರಮ ಅವನಿಗೆ ಎಷ್ಟು ದಿವಸದಲ್ಲಿ ಅರ್ಥ ಆಯಿತು, ನನ್ನಿಂದ ತಪ್ಪಾಯಿತು ಅಂತ ರಾಜನಿಗೆ ಗೊತ್ತಾಯಿತು. ಆತ ಅವರನ್ನು ಶಿಕ್ಷೆಯಿಂದ ಮುಕ್ತಿಗೊಳಿಸಿದ. ಆದರೆ ಶೂಲಕ್ಕೆ ಹಾಕಿದ್ದು ಆ ಶೂಲ ತೆಗಿಲಿಕ್ಕೆ ಬರ್ತಾ ಇಲ್ಲ, ಅದು ಗುದದ್ವಾರದಲ್ಲಿ ಸೇರಿಕೊಂಡು ಶರೀರದಲ್ಲೇ ಅದು ಪ್ರವೇಶ ಮಾಡಿಕೊಂಡು ಉಂಟು. ಆವಾಗ ಇವರಿಗೆ ಬಹಳ ನೋವಾಗುತ್ತದೆ ಆ ಋಷಿಗಳಿಗೆ. ಅಲ್ಲಿಂದ ಮುಂದೆ ಅವರ ಹೆಸರು ಅಣಿಮಾಂಡವ್ಯ ಅಂತ ಆಗುತ್ತದೆ. ಯಾಕೆಂದ್ರೆ ಆ ಅಣಿ ಏನುಂಟು ಅದನ್ನೇ ನಾವಿವತ್ತು ಆಣಿ ಅಂತ ಆಡು ಭಾಷೆಯಲ್ಲಿ ಕರೆಯುವಂಥದ್ದು. ಆಣಿ ನಾವಿವತ್ತು ಹೇಳುವಂಥದ್ದು ಇಷ್ಟು ಚಿಕ್ಕದು, ಆದರೆ ಅಲ್ಲಿ ಅದು ಉದ್ದ, ಆ ಬಹಳ ಉದ್ದವಾದಂತಹ ಒಂದು ಶೂಲ, ಅದು ಅವರ ಶರೀರಕ್ಕೆ ಅಂಟಿಕೊಂಡುಂಟು. ಅದನ್ನು ಹಿಡಿದುಕೊಂಡು ಅವರು ಕೂತ್ಕೊಳ್ಳಿಕ್ಕೂ ಆಗದೆ, ನಿಲ್ಲೂ ಆಗದೆ, ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೂ ಆಗದೆ ಒದ್ದಾಡ್ತಿರ್ತಾರೆ. ಹೀಗೆ ಒದ್ದಾಡ್ತಾ ಇರಬೇಕಾದ್ರೆ ಆ ಮಾಂಡವ್ಯ ಋಷಿಗಳು ನೇರವಾಗಿ ಯಮನತ್ರ ಬರ್ತಾರೆ. ಅವರ ತಪಶಕ್ತಿ ಪ್ರಭಾವದಿಂದ ಯಮನ ಬಳಿ ಬಂದು ಕೇಳ್ತಾರೆ, ನನಗೆ ಯಾಕಾಗಿ ಈ ಶಿಕ್ಷೆ, ನಾನು ಏನು ಮಾಡಿದ್ದೇನೆ ಅಂತ ಈ ರೀತಿ ನಾನು ಈ ಶೂಲದ ಜೊತೆಯಲ್ಲಿ ತಿರುಗಾಡುವ ರೀತಿಯಲ್ಲಿ ಮಾಡಿದ್ದೀನಿ ನೀನು ಅಂತ. ಆಗ ಯಮ ಹೇಳ್ತಾನೆ, ನೀವು ಬಾಲ್ಯಾವಸ್ಥೆಯಲ್ಲಿದ್ದಾಗ, ಇನ್ನು ನಾಲ್ಕು ವರ್ಷವೋ ಐದು ವರ್ಷದ್ದೋ ಏನೋ ಮಗು, ಆ ಸಂದರ್ಭದಲ್ಲಿ ನೀವು ಒಂದು ಮಿಡತೆಯ ಗುದಕ್ಕೆ ಈ ರೀತಿ ಚುಚ್ಚಿದ್ದೀರಿ ಕಡ್ಡಿಯಿಂದ, ಅದರ ಕರ್ಮವನ್ನು ಕರ್ಮ ಫಲವನ್ನು ಈಗ ಅನುಭವಿಸ್ತಾ ಇದ್ದೀರಿ ಅಂತ ಇದರಿಂದ ಸಿಟ್ಟುಕೊಳ್ತಾರೆ ಅಣಿಮಾಂಡವ್ಯ ಋಷಿಗಳು. ಅದು ಬಾಲ್ಯಾವಸ್ಥೆ, ಆಗ ಸರಿ ಯಾವುದು ತಪ್ಪು ಯಾವುದು ಅಂತ ಗೊತ್ತೇ ಇಲ್ಲದಿದ್ದಂಥ ವಯಸ್ಸು. ಆ ಸಂದರ್ಭದಲ್ಲಿ ಮಾಡಿದಂತಹ ತಪ್ಪಿಗೆ ಈಗ ನನಗೆ ನೀನು ಇಷ್ಟು ದೊಡ್ಡ ಶಿಕ್ಷೆ ಕೊಟ್ಟಿದ್ದಿ ಅಂತ ಆದರೆ ನೀನು ಮುಂದೆ ಶೂದ್ರ ಯೋನಿಯಲ್ಲಿ ಜನಿಸು ಅಂತ ಯಮನಿಗೆ ಅಣಿಮಾಂಡವ್ಯರು ಶಾಪ ಕೊಡ್ತಾರೆ. ಆ ಪರ ಶಾಪದ ಫಲವಾಗಿ ಯಮನೇ ಈ ದಾಸೀಪುತ್ರನಾಗಿ ವೇದವ್ಯಾಸರಿಂದ ವಿದುರ ರೂಪದಲ್ಲಿ ತಾನಿಲ್ಲಿ ಜನಿಸಿದ್ದಾನೆ ಅಂತ. ಯಮಧರ್ಮರಾಯನೇ ವಿದುರ. ಆದರೆ ಆತ ಧರ್ಮರಾಯ, ಯಮಧರ್ಮರಾಯ, ಸುಮ್ಮ ಸುಮ್ಮನೆ ಯಾವ ಯಾವುದಕ್ಕೋ ಅಸ್ತು ಅಂತ ಹೇಳುವಂಥವನಲ್ಲ. ನಮಗಿವತ್ತು ಯಮ ಅಂತ ಹೇಳುವಾಗ ಅವನು ಕೆಟ್ಟವನು ಅಂತ ಹೇಳುವಂತಹ ಚಿಂತನೆ ನಮ್ಮಲ್ಲಿ. ಆದರೆ ಯಮ ಧರ್ಮರಾಯ, ಅವನು ಧರ್ಮ ಮಾರ್ಗಕ್ಕೆ ಅವನ ಒತ್ತು ಹೆಚ್ಚು, ಅವನು ಅದಕ್ಕೆ ಸಮ್ಮತಿ ಕೊಡುವವನು. ಹಾಗಾಗಿ ವಿದುರ ದುಷ್ಟನಾಗಲಿಲ್ಲ. ಧೃತರಾಷ್ಟ್ರನ ಜೊತೆಯಲ್ಲೇ ಇದ್ರೂ ಕೂಡ ಧೃತರಾಷ್ಟ್ರನ ಚಿಂತನೆಗಳವನಿಗೆ ಬರಲಿಲ್ಲ. ಪಾಂಡವರಿಗೆ ಸತತವಾಗಿ ಬುದ್ಧಿ ಹೇಳುತ್ತಾ ಅವರನ್ನು ಸನ್ಮಾರ್ಗಕ್ಕೆ ತರಲಿಕ್ಕೆ ಪ್ರಯತ್ನ ಪಟ್ಟವನಲ್ಲಿ ವಿದುರ ಪ್ರಮುಖ ಪಾತ್ರವನ್ನು ವಹಿಸ್ತಾನೆ. ಶ್ರೀಕೃಷ್ಣನ ಅನುಗ್ರಹಕ್ಕೆ ಸದಾಕಾಲ ಪಾತ್ರನಾದವನು ಶೂದ್ರ ಯೋನಿಯಲ್ಲಿ ಜನಿಸಿದ್ರೂ ಕೂಡ, ದಾಸೀಪುತ್ರನಾಗಿದ್ರೂ ಕೂಡ ತನ್ನ ಭಕ್ತಿಯಿಂದ, ತನ್ನ ಆ ತ್ಯಾಗದಿಂದ, ತನ್ನ ಪ್ರೇಮದಿಂದ ಭಗವಂತನ ಮನಸ್ಸನ್ನು ಗೆದ್ದವನು ವಿದುರ. ಈ ರೀತಿ ವಿದುರನ ಜನ್ಮ ವೃತ್ತಾಂತವನ್ನು ಕೂಡ ಹೇಳುತ್ತಾರೆ. ಹಾಗೂ ಇದೇ ಸಂದರ್ಭಕ್ಕೆ ಮುಂದುವರೆದು ಇಲ್ಲಿ ವೈಶಂಪಾಯನರು ಹೇಳುತ್ತಾರೆ. ವೇದವ್ಯಾಸರು ಇದನ್ನೆಲ್ಲ ಬರೀತಾ ಹೋಗ್ತಾರೆ ಮಹಾಭಾರತದಲ್ಲಿ. ಯಾವ ರೀತಿಯಾಗಿ ಅಂದರೆ, ಈ ಸಂದರ್ಭದಲ್ಲಿ ಎಲ್ಲ ಕಡೆಯಲ್ಲಿ ಕ್ಷತ್ರಿಯರು ದುಷ್ಟರಾಗಿದ್ದರು. ಬಹುಭಾರ ಅಂತ ಹೇಳುವಂಥದ್ದು ಅತ್ಯಂತ ಹೆಚ್ಚಾಗಿತ್ತು. ನಮ್ಗೊತ್ತು, ಈ ಕಾಲದಲ್ಲೆಲ್ಲ ಜರಾಸಂಧ ಅಂತ ಹೇಳುವಂತಹ ರಾಕ್ಷಸನೊಬ್ಬ ಬೇರೆ ಇದ್ದ. ಆ ಜರಾಸಂಧ ಅತ್ಯಂತ ದುಷ್ಟನಾದವನು. ಇವನ ಕಥೆಯನ್ನು ಮುಂದೆ ನಾವು ನೋಡ್ತೇವೆ. ಭೂಭಾರ ಅತ್ಯಂತ ಹೆಚ್ಚಿದೆ. ಯಾಕಂದ್ರೆ ಹಿಂದೆ ಆ ಪರಶುರಾಮಾವತಾರದಲ್ಲಿ ಪರಶುರಾಮ ದೇವರು ಬಂದು, ಭಗವಂತ ಪರಶುರಾಮನಾಗಿ ಬಂದು ಕ್ಷತ್ರಿಯರನ್ನೆಲ್ಲ ತಾನು ನಷ್ಟ ಮಾಡಿದ್ದ. ತಾನು ಕ್ಷತ್ರಿಯರನ್ನೆಲ್ಲ ದುಷ್ಟರಾಗಿದ್ರು ಕ್ಷತ್ರಿಯರು, ಅವರನ್ನೆಲ್ಲ ನಾಶ ಮಾಡಿದಾಗ ಕ್ಷತ್ರಿಯ ಸ್ತ್ರೀ ಸ್ತ್ರೀಯರು ತಮ್ಮ ಸಂತಾನ ಮುಂದುವರಿಬೇಕು ಅಂತ ಅನೇಕ ಬ್ರಾಹ್ಮಣರನ್ನು ಆಶ್ರಯಿಸಿ ಹೋಗಿದ್ರು. ಆ ಕಾಲಕ್ಕೆ ಇದು ಧರ್ಮವಿತ್ತು. ಯುಗಧರ್ಮ ಅಂತ ಹೇಳುವಂಥದ್ದು ಕಾಲದಿಂದ ಕಾಲಕ್ಕೆ ಇದೆಲ್ಲ ಬದಲಾಗುತ್ತಾ ಹೋಗ್ತದೆ. ಆ ಕಾಲಕ್ಕಿದ್ದಂತಹ ಧರ್ಮ, ಆ ಯುಗಕ್ಕೆ ಇದ್ದಂತಹ ಧರ್ಮ ಈಗಿಲ್ಲ. ಆಗ ಸಂತಾನಾಪೇಕ್ಷೆಯಿಂದ ಕ್ಷತ್ರಿಯ ಸ್ತ್ರೀಯರು ತಾವು ಬ್ರಾಹ್ಮಣರನ್ನು ಆಶ್ರಯಿಸಿ ಹೋಗಿದ್ರು ಹಾಗೂ ತಾವು ಪುತ್ರರನ್ನು ಪಡ್ಕೊಂಡಿದ್ರು. ಈ ರೀತಿಯಾಗಿ ಕ್ಷತ್ರಿಯ ಸಂತಾನ ಮತ್ತೆ ಹೆಚ್ಚುತ್ತಾ ಹೆಚ್ಚುತ್ತಾ ಹೋಯಿತು. ಹೀಗೆ ಹೆಚ್ಚುತ್ತಾ ಹೋದಂಥದ್ದು ಆಮೇಲೆ ಮುಂದೆ ಅವರು ದುಷ್ಟರಾಗ್ತಾ ಬಂದರು. ಯಾಕೆಂದ್ರೆ ಇದ್ದಕ್ಕಿದ್ದ ಹಾಗೆ ಅಸುರ ಪ್ರಭಾವವೂ ಇಲ್ಲಿ ಆಗ್ಲಿಕ್ಕೆ ಪ್ರಾರಂಭವಾಯಿತು ಅಂತ ಹೇಳುವಂಥದ್ದು. ಹೇಗೆ ಕ್ಷತ್ರಿಯರು ಹುಟ್ಟಿಕೊಂಡ್ರೋ ಅದೇ ರೀತಿಯಾಗಿ ದಿತಿದೇವಿಯ ಮಕ್ಕಳಾದಂತಹ ರಾಕ್ಷಸರು ಹುಟ್ಟಿದ್ರು. ಮಹಾಭಾರತದಲ್ಲಿ ಬಹಳ ವರ್ಣನೆಯನ್ನು ಕೊಡ್ತಾರೆ, ಈ ಹೇಗೆ ಸೃಷ್ಟಿ ಕ್ರಮವು ಪ್ರಾರಂಭವಾಯಿತು ಅಂತ ಹೇಳುವಂಥದ್ದು. ಕಶ್ಯಪರು ಅದು ಹೇಗೆ ಕಶ್ಯ ಕಶ್ಯಪರು ಮೂಲ ಪುರುಷರು ಅಂತ ಹೇಳುವಂಥದ್ದು ನಾವು ಹೇಳಿದೆವು. ದಕ್ಷ ಪ್ರಜಾಪತಿ ತನ್ನ ಮಕ್ಕಳನ್ನೆಲ್ಲ ಕಶ್ಯಪರಿಗೆ ಕೊಟ್ಟಿದ್ದಾರೆ, ಚಂದ್ರನಿಗೆ ಕೊಟ್ಟಿದ್ದಾರೆ. ಹೀಗೆ ಈ ಸಂತಾನವು ಬೆಳೀತಾ ಹೋಯಿತು. ದಿತಿಯ ಮಕ್ಕಳೆಲ್ಲ ದೈತ್ಯರಾದರು, ಅದಿತಿಯ ಮಕ್ಕಳೆಲ್ಲ ದೇವತೆಗಳಾದರು. ದೈತ್ಯರ ವಿವರಣೆಯನ್ನು ಕೊಡ್ತಾರೆ, ಯಾವ ರೀತಿಯಾಗಿ ಒಬ್ಬೊಬ್ಬಳೂ ಕೂಡ ಅದೆಷ್ಟೆಷ್ಟು ದೈತ್ಯರು ಅವರ ಸಂತಾನವನ್ನು ಹೇಗೆ ಬೆಳೆಸಿದ್ರು ಅಂತೆಲ್ಲ. ನಮ್ಗೆ ಈ ಭಾಗ ಎಲ್ಲ ಓದುವಾಗ ಒಮ್ಮೊಮ್ಮೆ ಕಾಣುತ್ತದೆ, ನಮಗಿದೆಲ್ಲ ಯಾಕೆ, ಯಾರು ಎಲ್ಲಿ ಹುಟ್ಟಿದ್ರೆ ನಮಗೇನು ಅಂತ ಅಷ್ಟೊಂದು ವಿವರಗಳುಂಟು. ದೇವತೆಗಳ ವಿವರಗಳು ಉಂಟು, ಪ್ರಜಾಪತಿ ಬ್ರಹ್ಮನ ಮಕ್ಕಳ ವಿವರಗಳು ಉಂಟು, ದಕ್ಷ ಪ್ರಜಾಪತಿಯ ಮಕ್ಕಳ ವಿವರಗಳು ಉಂಟು, ಕಶ್ಯಪರ ವಿವಾಹವಾದದ್ದು ಯಾರದ್ದೆಲ್ಲ ಉಂಟು, ಅವರ ಒಂದೊಂದು ಪತ್ನಿಯರಿಗೆ ಎಷ್ಟೆಷ್ಟು ಮಕ್ಕಳು ಅಂತ ಹೇಳುವಂಥದ್ದು ಒಂದು ಐದಾರು ಪುಟಗಳಲ್ಲಿ ವಿವರಣೆ ಉಂಟು. ಇದು ಓದುವುದೇ ಬೇಡ ಅಂತ ಅನ್ನಿಸುವಷ್ಟು ಆ ಭಾಗ ಉಂಟು. ಆದರೂ ಅದನ್ನು ಓದಬೇಕು, ಯಾಕೆಂದರೆ ಕೊನೆಯಲ್ಲಿ ಫಲಶ್ರುತಿ ಕೊಟ್ಟಿದ್ದಾರೆ. ಭಗವಂತನ ಸೃಷ್ಟಿಕ್ರಮದಲ್ಲಿ, ಸೃಷ್ಟಿ ವ್ಯವಸ್ಥೆಯಲ್ಲಿ ಯಾವುದೂ ಕೂಡ ಬೇಡ ಅಂತ ಹೇಳುವಂಥದ್ದಿಲ್ಲ. ಎಲ್ಲವನ್ನೂ ಓದಬೇಕು, ಎಲ್ಲವನ್ನೂ ತಿಳಿದುಕೊಳ್ಬೇಕು. ಪ್ರತಿ ಒಂದಕ್ಕೂ ಕೂಡ ಮಹತ್ವದ ಸ್ಥಾನ ಅಂತ ಹೇಳುವಂಥದ್ದು ಕಾಸ್ಮಿಕ್ ಎನರ್ಜಿ ಅಂತ ನಾವೇನು ಹೇಳ್ತೇವಲ್ಲ, ಇಲ್ಲಿ ಅಲ್ಲಿ ಎಲ್ಲದಕ್ಕೂ ಸ್ಥಾನ ಉಂಟು. ಯಾವುದೂ ಕೂಡ ಸುಮ್ಮನೆ ಭೂಮಿಯಲ್ಲಿ ಬಂದಿಲ್ಲ. ಪ್ರತಿ ಒಬ್ಬರಿಗೂ ಕೂಡ ಒಂದೊಂದು ಕರ್ತವ್ಯ ಅಂತ ಹೇಳುವಂಥದ್ದು ಉಂಟೇ ಉಂಟು. ಯಾವುದೇ ಒಂದು ಜೀವಿಯೂ ಕೂಡ ಯಾವುದೇ ಕೆಲಸ ಇಲ್ಲದೆ ಇಲ್ಲಿ ಬಂದಿಲ್ಲ. ನಾವೆಲ್ಲರನ್ನೂ ಸೇರಿಸಿ ನಾನೀಗ ಹೇಳ್ತಾ ಇರುವಂಥದ್ದು. ಹಾಗಾಗಿ ಈ ರಾಕ್ಷಸರ ಈ ವೃತ್ತಾಂತಗಳನ್ನೆಲ್ಲ ನಾವು ತಿಳಿತಾ ತಿಳಿತಾ ಹೋದಾಗ ಕೊನೆಯಲ್ಲಿ ಬರೀತಾರೆ, ಈ ಎಲ್ಲ ವಿಚಾರಗಳನ್ನು ಯಾರು ತಿಳಿತಾರೋ ಅವರಿಗೆ ಭಗವಂತನ ಅನುಗ್ರಹವು ಪ್ರಾಪ್ತವಾಗ್ತದೆ, ಅವರು ಶ್ರೀಕೃಷ್ಣ ಧಾಮವನ್ನು ತಾವು ಸೇರ್ತಾರೆ ಅಂತ ಫಲಶ್ರುತಿ ಉಂಟು. ಅಂದರೆ ಈ ಭಾಗವನ್ನು ಓದಿಕೊಳ್ಳಿ. ನಮಗೆ ಅದರಲ್ಲಿ ಆಸಕ್ತಿ ಮೂಡದೇ ಇದ್ರೂ ಕೂಡ ಇದು ಯಾಕೆ ಈ ಕಥೆ ಅಂತ ಅನ್ಸಿದ್ರೂ ಕೂಡ ಅದನ್ನು ಓದಬೇಕು. ಯಾಕೆಂದ್ರೆ ಅದಕ್ಕೂ ಅಂತ ಶ್ರೇಷ್ಠವಾದಂತಹ ಫಲವನ್ನಲ್ಲಿ ಕೊಡ್ತಾರೆ. ದುಷ್ಟರಾಗಿ ಕ್ಷತ್ರಿಯರೆಲ್ಲ ತುಂಬಿಕೊಂಡಿದ್ದಂತಹ ಕಾಲ ಒಂದು ಹಂತಕ್ಕೆ ಪರಶುರಾಮ ಇದೆಲ್ಲವನ್ನೂ ತಾವು ನಾಶ ಮಾಡಿ ಇಡೀ ಭೂಮಿಯನ್ನು ಕಶ್ಯಪರಿಗೆ ದಾನ ಮಾಡಿ ತಾವು ಹೋಗಿ ಮಹೇಂದ್ರ ಪರ್ವತದಲ್ಲಿ ನೆಲೆಸಿದ್ದ ಪರಶುರಾಮ. ಇಲ್ಲಿ ಈಗ ಮತ್ತೆ ಕ್ಷತ್ರಿಯರು ದುಷ್ಟರಾಗಿದ್ದಾರೆ. ಭೂದೇವಿಗೆ ಭೂಭಾರ ಹೆಚ್ಚಾಗಿದೆ. ಯಾಕೆಂದ್ರೆ ಜರಾಸಂಧನ ಒಂದು ಕಥೆಯನ್ನು ನಾವು ಮುಂದೆ ಕೇಳಲಿಕ್ಕಿದ್ದೇವೆ. ಅವನ ಅಧೀನದಲ್ಲಿ ಅದೆಷ್ಟು ದುಷ್ಟ ರಾಕ್ಷಸರಿದ್ರು ಅಂತ ಅದೆಲ್ಲ ಕಂಸವಧೆಯ ಸಂದರ್ಭದಲ್ಲಿ ನಾವಲ್ಲಿ ಚಿಂತನೆ ಮಾಡಲಿಕ್ಕಿದ್ದೇವೆ. ಮುಂದೆ ಜರಾಸಂಧನನ್ನು ಭೀಮಸೇನ ವಧಿಸುವಾಗ ಈ ಭಾಗಗಳೆಲ್ಲವನ್ನು ಕೂಡ ನಾವು ನೋಡ್ಲಿಕ್ಕಿದ್ದೇವೆ. ಕೃಷ್ಣ ಯಾಕೆ ಜರಾಸಂಧನನ್ನು ಕೊಲ್ಲಿಸ್ಲಿಕ್ಕೆ ಭೀಮಸೇನನನ್ನು ಕರ್ಕೊಂಡು ಹೋದ, ಈ ಎಲ್ಲ ಭಾಗವನ್ನು ಮುಂದೆ ದೀರ್ಘವಾಗಿ ಅಲ್ಲಿ ಚಿಂತನೆಯನ್ನು ನಾವು ಮಾಡುವ. ಹೀಗೆ ದುಷ್ಟ ಕ್ಷತ್ರಿಯರು ತುಂಬ ಜನ ತುಂಬಿದ್ದಾಗ ಭೂಭಾರ ಹೆಚ್ಚಾಗಿ ಭೂದೇವಿ ಗೋರೂಪವನ್ನು ಧಾರಣೆ ಮಾಡಿಕೊಂಡು ತಾನು ಹೋಗ್ತಾಳೆ. ಹೋಗಿ ಬ್ರಹ್ಮದೇವರ ಬಳಿಯಲ್ಲಿ ಕೇಳ್ತಾಳೆ, ಈ ನನ್ನ ಕಷ್ಟವನ್ನು ನಿವಾರಣೆ ಮಾಡು, ನನಗೆ ಸಹಿಸ್ಲಿಕ್ಕಾಗ್ತೀರಾ ಈ ದುಷ್ಟರ ಭಾರ ಅಂತ. ಅದಕ್ಕೆ ಹೇಳುವಂಥದ್ದು, ಯಾವಾಗಲೂ ಭೂಮಿಯಲ್ಲಿ ಸತ್ಕರ್ಮಗಳು ನಡೆದಾಗ, ಸಜ್ಜನರು ತುಂಬಿಕೊಂಡಾಗ ಭೂದೇವಿಗೆ ಸಂತೋಷ. ಯಾವ ಯಾರಾದರೂ ದುಷ್ಟರಿದ್ರೆ ಆಡು ಭಾಷೆಯಲ್ಲೂ ಹೇಳ್ತಾರೆ, ನೀನು ಯಾಕೆ ಭೂಮಿಗೆ ಭಾರ ಅಂತ. ಭೂಮಿಗೆ ಭಾರ ಅಂದರೆ ಹೀಗೆ ನಮ್ಮ ದುರ್ವರ್ತನೆಗಳು ಹೆಚ್ಚಾದರೆ, ನಮ್ಮ ಈ ಪ್ರಪಂಚದ ಯಾವುದೇ ಒಂದು ಒಳಿತಿಗೂ ನಾವು ಮನಸ್ಸು ಮಾಡದೆ ಸ್ವಾರ್ಥ ಚಿಂತನೆಯಲ್ಲೇ ನಾವು ಮುಳುಗಿದ್ರೆ ಆಗ ಹೇಳುವಂಥದ್ದು ಅನ್ನಕ್ಕೆ ಭಾರ, ಅನ್ನಕ್ಕೆ ದಂಡ, ಭೂಮಿಗೆ ಭಾರ ಅಂತ ಹೇಳುವಂಥ ಮಾತೆಲ್ಲ ಉಂಟಲ್ಲ, ಅದು ಬರುವಂಥದ್ದು ಹಾಗೆ. ಭೂಮಿಗೆ ಅದು ಭಾರ. ಈ ದುಷ್ಟವರ್ತನೆಗಳಿಂದಾಗಿ ಭೂಭಾರ ಹೆಚ್ಚಾಗಿದೆ. ಭೂದೇವಿ ಬ್ರಹ್ಮನ ಬಳಿಯಲ್ಲಿ ಬಂದಿದ್ದಾಳೆ. ಬ್ರಹ್ಮದೇವರು ಭೂದೇವಿಯನ್ನು ಕರ್ಕೊಂಡು ನಾರಾಯಣನ ಮುಂದೆ ಹೋಗ್ತಾರೆ. ಹೋಗಿ ಈ ಭೂಭಾರ ಹರಣಕ್ಕಾಗಿ ನೀನು ಅವತಾರ ಮಾಡಿ ಬರಬೇಕು. ಆಗ ಶ್ರೀಮನ್ನಾರಾಯಣ ತಾನು ಅತ್ಯಂತ ಶೀಘ್ರದಲ್ಲಿ ಭೂಮಿಯಲ್ಲಿ ಅವತಾರ ಮಾಡಿ ಬರ್ತೇನೆ ಅಂತ ಅಭಯವನ್ನು ಕೊಡ್ತಾನೆ. ಹಾಗೂ ಅದೇ ಸಂದರ್ಭದಲ್ಲಿ ಬ್ರಹ್ಮದೇವರು ಅಲ್ಲಿ ಆ ಸಂದರ್ಭದಲ್ಲಿ ಅಂತರಿಕ್ಷದಲ್ಲಿ ಎಲ್ಲ ದೇವತೆಗಳು ಕೂಡ ಉಪಸ್ಥಿತರಿದ್ದಾರೆ. ಆ ಎಲ್ಲ ದೇವತೆಗಳಿಗೂ ಕೂಡ ಸೂಚನೆಯನ್ನು ಕೊಡ್ತಾರೆ, ಯಾವಾಗ ಭಗವಂತ ಶ್ರೀಮನ್ನಾರಾಯಣ ಶ್ರೀಕೃಷ್ಣನಾಗಿ ಭೂಮಿಯಲ್ಲಿ ಅವತಾರ ಮಾಡಿ ಬರ್ತಾನೋ ಆವಾಗ ನೀವು ಎಲ್ಲರೂ ಕೂಡ ಅವನ ಅವತಾರಕ್ಕೆ ಪೂರಕವಾದಂತಹ ಪಾತ್ರಗಳಲ್ಲಿ ಭೂಮಿಯಲ್ಲಿ ಅವತಾರ ಮಾಡಿ ಬರಬೇಕು ಅಂತ. ಈ ಎಲ್ಲ ಭಾಗಗಳನ್ನು ನಾವು ನೋಡ್ತೇವೆ. ಶ್ರೀಕೃಷ್ಣನ ಸುತ್ತಮುತ್ತಲಿರುವಂಥವರು ಎಲ್ಲರೂ ಕೂಡ ದೈವಾಂಶ ಸಂಭೂತರೇ. ಯಾಕಂದರೆ ಬ್ರಹ್ಮದೇವರೇ ಅಲ್ಲಿ ಆದೇಶ ಮಾಡಿದ್ದಾರೆ. ಈ ರೀತಿಯಾಗಿ ಭಗವಂತ ಭೂಮಿಗೆ ಬರುವುದು ಅಂತ ಹೇಳಿ ಅಲ್ಲೊಂದು ವೇದಿಕೆ ನಿರ್ಮಾಣ ಇನ್ನು ಮುಂದೆ ಆಗಬೇಕು. ತಾನು ಬರ್ತೇನೆ, ದುಷ್ಟಕ್ಷತ್ರಿಯರದ್ದು ದುಷ್ಟರಾಜರದ್ದು ಎಲ್ಲ ದುಷ್ಟತೆಯನ್ನು ನಾನು ನಿವಾರಣೆ ಮಾಡಿ ಭೂಭಾರ ಹರಣ ಮಾಡ್ತೇನೆ ಅಂತ ಭಗವಂತ ಅಲ್ಲಿ ಆಶ್ವಾಸನೆಯನ್ನು ಕೊಟ್ಟಿದ್ದಾನೆ. ಶ್ರೀಕೃಷ್ಣ ಅವತಾರ ಇನ್ನು ಮುಂದೆ ಆಗ್ಲಿಕ್ಕಿದೆ, ಮಹಾಭಾರತವು ಪ್ರಾರಂಭವಾಗಬೇಕು ಅಲ್ಲಿಂದ ನಂತರ. ಹೀಗಿರ್ಬೇಕಾದ್ರೆ ಇಲ್ಲಿ ಕಥೆಯನ್ನು ಕೇಳ್ತಾ ಇದ್ದಂತಹ ಜನಮೇಜಯ ಹೇಳ್ತಾನೆ ವೈಶಂಪಾಯನರ ಬಳಿಯಲ್ಲಿ, ಹೌದು ಭಗವಂತ ಭೂಮಿಗೆ ಬರ್ತಾನೆ ಅಂತ ನೀವು ಹೇಳಿದ್ರಿ, ನನಗೆ ನನ್ನ ಈ ಕುಲದ ವೃತ್ತಾಂತವನ್ನು ಆದಿಯಿಂದ ತಿಳ್ಕೊಳ್ಳುವಂತಹ ಒಂದು ಆಸೆ ಆಗುತ್ತಾ ಉಂಟು. ವೈಶಂಪಾಯನರೇ, ನಾವೆಲ್ಲ ಭರತ ವಂಶಜರು, ಭರತ ವಂಶ ನಮ್ಮದು. ಹಾಗಿದ್ದಾಗ ಈ ಭರತ ಯಾರು? ಈ ಕಥೆಯನ್ನು ನನಗೆ ನೀವು ಹೇಳಿ, ನಾವು ಭರತ ಕುಲದವರು ಹೇಗಾದೆವು ಅಂತ ಆ ಭರತನ ವೃತ್ತಾಂತವನ್ನು ನಮಗೆ ನೀನು ಹೇ ನೀವು ಹೇಳಬೇಕು ಅಂತ ಕೇಳ್ತಾನೆ ಇವನು ಜನಮೇಜಯ ವೈಶಂಪಾಯನ ಅಂತ. ಆಗ ವೈಶಂಪಾಯನರು ಪ್ರಾರಂಭ ಮಾಡ್ತಾರೆ ಭರತ ಯಾರು ಅಂತ. ಅಲ್ಲಲ್ಲಿ ನಾವು ಭಗವದ್ಗೀತೆ ಓದುವವರಾದರೆ ನಮಗೆ ಗೊತ್ತಾಗ್ತದೆ, ಅರ್ಜುನನನ್ನು ಅಲ್ಲಲ್ಲಿ ಭಗವಂತ ಭರತ ಭಾರತ ಅಂತ ಸಂಬೋಧಿಸ್ತಾನೆ. ಅಂದರೆ ನೀನು ಭರತ ವಂಶಜ ಅಂತ. ಈ ಭರತ ಯಾರು? ಈ ಭರತ ಯಾರು ಅಂತ ಹೇಳಿದರೆ ಇಲ್ಲಿ ಬರುವಂಥದ್ದೇ ನಮಗೆ ಕತೆ ಶಕುಂತಳ ಉಪ ಉಪಾಖ್ಯಾನ. ಶಕುಂತಳೆಯ ಕಥೆಯನ್ನು ನಾವು ಇಲ್ಲಿ ನೋಡ್ತೇವೆ. ಕಾಳಿದಾಸ ಅತ್ಯಂತ ಸುಂದರವಾಗಿ ತನಗೇ ತನ್ನ ಕಲ್ಪನಾ ಲಹರಿಗೆ ಕಾವ್ಯವಾಗಿ ಆತ ಬೆಳೆಸಿ ಬರೆದಿದ್ದಾನೆ. ಅಭಿಜ್ಞಾನ ಶಾಕುಂತಲ ನಮಗೆ ಗೊತ್ತೇ ಇದೆ. ಆದರೆ ಮಹಾಭಾರತದಲ್ಲಿ ಬರುವಂಥ ಶಾಕುಂತಲೆ ಕಥೆ ಹೇಗೆ ಅಂತ ಹೇಳುವಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಳುವ ಪ್ರಶ್ನೆ ಇತ್ತು. ನನ್ನ ಭರತ ಅಂದರೆ ಯಾರು, ನನ್ನ ಕುಲದ ಪೂರ್ವಜನಾದ ಭರತನ ವೃತ್ತಾಂತವನ್ನು ಹೇಳಿ ಅಂತ. ಆಗ ವೈಶಂಪಾಯನರು ಈ ದುಷ್ಯಂತ ಶಕುಂತಲೆಯ ಕಥೆಯನ್ನು ಹೇಳ್ತಾ ಬರ್ತಾ ಇದ್ದಾರೆ. ಹಿಂದೆ ದುಷ್ಯಂತ ಅಂತ ಹೇಳುವಂಥ ಒಬ್ಬ ರಾಜ ಇದ್ದ. ಆತ ಬಹಳ ಧರ್ಮಿಷ್ಠ, ಸತ್ಯವಾದಿ, ಅತ್ಯಂತ ಸುಂದರ ದುಷ್ಯಂತ. ಆತ ನಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಹೇಳಿ ಆದರೆ ಆತನ ರಾಜಗಾಂಭೀರ್ಯವನ್ನು ನೋಡಲಿಕ್ಕೆ, ಆತನ ಸೌಂದರ್ಯವನ್ನು ನೋಡಲಿಕ್ಕೆ, ಆ ಧರ್ಮಶೀಲತೆ ಅಂತ ಹೇಳುವಂಥದ್ದು ಅವನಲ್ಲಿ ವಿಚಿತ್ರವಾದಂಥ ಒಂದು ಕಾಂತಿಯನ್ನು ತಂದುಕೊಂಡಿತ್ತು. ಅವನನ್ನು ನೋಡಲಿಕ್ಕೆ ಅಂತ ಹೇಳಿ ಇಕ್ಕೆಲಗಳಲ್ಲಿ ಅವನ ಪ್ರಜಾಜನರು ಬಂದು ನಿಂತುಕೊಳ್ತಿದ್ರಂತೆ. ಆ ರೀತಿಯಾದಂಥ ಸತ್ಯಸಂಧ ರಾಜ ಈ ದುಷ್ಯಂತ ಬಹಳ ಸಂತೋಷದಿಂದ ತನ್ನ ರಾಜ್ಯಭಾರವನ್ನು ಮಾಡ್ತಾ ಇದ್ದ. ಅವನ ರಾಜ್ಯದಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ, ಎಲ್ಲ ಸುಭಿಕ್ಷವಾಗಿದ್ದಂತಹ ಕಾಲ. ದುಷ್ಯಂತ ಮಹಾರಾಜ ಬಹಳ ಸಂತೋಷದಿಂದ ರಾಜ್ಯಭಾರ ಮಾಡ್ತಿದ್ದ. ವಿವಾಹವಾಗಲಿಲ್ಲ ದುಷ್ಯಂತ ರಾಜನಿಗೆ. ಹೀಗಿರ್ಬೇಕಾದ್ರೆ ಒಂದು ದಿನ ಬೇಟೆಯಾಡಬೇಕು ಅಂತ ಹೇಳುವಂಥ ಮನಸ್ಸು ದುಷ್ಯಂತ ರಾಜನಿಗೆ ಬರ್ತದೆ. ಯಾಕಂತ ಹೇಳಿದ್ರೆ ಪ್ರಾಣಿಗಳೆಲ್ಲ ಕ್ರೂರವಾಗಿದ್ದಾವೆ. ರಾಜರುಗಳು ಯಾಕೆ ಬೇಟೆಯಾಡ್ತಾರೆ ಅಂತ ಹೇಳಿದ್ರೆ, ಕಾಡಲ್ಲಿ ದುಷ್ಟ ಮೃಗಗಳು, ಕ್ರೂರ ಮೃಗಗಳು ಹೆಚ್ಚಾದಾಗ ಅವುಗಳು ನಾಡಿಗೆ ಬಂದು ಜನರಿಗೆ ತೊಂದರೆ ಕೊಡ್ತಾವೆ. ಆವಾಗ ಅದನ್ನೆಲ್ಲವನ್ನು ಒಂದು ಸಮತೋಲನ ಸ್ಥಿತಿಯಲ್ಲಿ ಇರಿಸಲಿಕ್ಕೋಸ್ಕರ ಪ್ರಾಣಿಗಳ ಸಂಖ್ಯೆ ಹೆಚ್ಚಿದ್ದನ್ನು ಕಡಿಮೆ ಮಾಡಬೇಕು. ಅದಕ್ಕಾಗಿ ಬೇಟೆಗೆ ಹೋಗ್ತಿದ್ರು, ಕೇವಲ ವಿನೋದಕ್ಕಾಗಿ ಅಲ್ಲ. ಹಾಗಾಗಿ ಅಲ್ಲಿ ಹೋಗಬೇಕು, ಬೇಟೆಯಾಡ್ಲಿಕ್ಕೆ ಹೋಗಬೇಕು ಅಂತ ತೀರ್ಮಾನ ಮಾಡ್ತಾನೆ ದುಷ್ಯಂತ ಮಹಾರಾಜ. ಹೇಗೆ ಬೇಟೆಗೆ ಹೋಗಬೇಕು ಆ ರೀತಿಯಾಗಿ ತನ್ನನ್ನು ತಾನು ಸಜ್ಜುಗೊಳಿಸ್ತಾನೆ. ಆ ರೀತಿಯಾದಂತಹ ಅಲಂಕಾರವನ್ನು ಮಾಡ್ಕೊಳ್ತಾನೆ. ತಾನು ಬೇಟೆಗೆ ಹೊರಟು ನಿಂತ ಬೇಟೆಗೆ ಹೊರಟು ನಿಂತಹ ಅವನ ವರ್ಣನೆಯನ್ನೂ ಕೂಡ ಮಹಾಭಾರತವನ್ನು ನಾವು ಓದಬೇಕು. ಪ್ರತಿಯೊಂದನ್ನು ಹೇಳಲಿಕ್ಕೆ ಯಾವುದೇ ಒಂದು ವೇದಿಕೆಯಲ್ಲಿಯೂ ಕೂಡ ಸಮಯಾವಕಾಶ ಇರುವುದಿಲ್ಲ. ನಾವೇ ಹೋಗಿ ನೋಡಬೇಕು, ಓದಬೇಕು, ಓದಿ ಆ ಸವಿಯನ್ನು ಆನಂದಿಸಬೇಕು. ಪುಸ್ತಕಗಳನ್ನು ಓದುವುದನ್ನು ನಾವು ಬದಿಗಿಟ್ಟು ಯಾವುದೋ ಕಾಲ ಆಯಿತು, ಆದರೆ ಅದನ್ನು ನಾವು ನೋಡಿದಾಗ, ಓದಿದಾಗ ಮಾತ್ರ ಆ ಸೌಂದರ್ಯದ ಸವಿ, ಈ ಎಲ್ಲ ಕಥಾಭಾಗಗಳು ನಮಗೆ ಗೊತ್ತಾಗಲಿಕ್ಕೆ ಸಾಧ್ಯ, ನಾವು ಅರಿವಾಗಲಿಕ್ಕೆ ಸಾಧ್ಯ, ಆ ಸೌಂದರ್ಯವನ್ನು ನಾವು ಅನುಭವಿಸಲಿಕ್ಕೆ ಸಾಧ್ಯ. ಈ ರೀತಿಯಾಗಿ ದುಷ್ಯಂತ ಮಹಾರಾಜ ತಾನು ಬೇಟೆಗೆ ಅಂತ ಹೊರಡುವಂತಹ ಸಂದರ್ಭ ಹೊರಟಿದ್ದಾನೆ. ಹೊರಟಂತಹ ಆ ದುಷ್ಯಂತ ಮಹಾರಾಜನನ್ನು ನೋಡಲಿಕ್ಕೆ ಅಂತಲೂ ಕೂಡ ಆವಾಗ ಇಕ್ಕೆಲಗಳಲ್ಲಿ ಜನ ಇದ್ದಾರೆ, ಅವನ ಮೇಲೆ ಪುಷ್ಪವೃಷ್ಟಿಯನ್ನು ಸುರಿಸ್ತಾರೆ. ದೇವಾದಿ ದೇವತೆಗಳು ಕೂಡ ಆ ದುಷ್ಯಂತ ಮಹಾರಾಜನ ಆ ಒಂದು ರೂಪಕ್ಕೆ ಮನಸೋತಿದ್ರಂತೆ. ಈ ರೀತಿಯಾದಂತಹ ರಾಜ ತಾನು ಬೇಟೆಯಾಡ್ತಾ ಆಡ್ತಾ ತನ್ನ ಸಮಸ್ತ ಸೈನ್ಯವೂ ಉಂಟು, ಮಂತ್ರಿವರ್ಗದವರಿದ್ದಾರೆ, ಅವರ ಜೊತೆಯಲ್ಲಿ ತಾನು ಕಾಡಿಗೆ ಬಂದಿದ್ದಾನೆ. ಕಾಡಿಗೆ ಬಂದು ಆ ಒಂದು ಬೇಟೆಯಾಡುವ ಸೌಂದರ್ಯ ಕೂಡ ಆ ರೀತಿಯಾಗಿ ವರ್ಣಿಸಿದ್ದಾರೆ ವೇದವ್ಯಾಸರು ಮಹಾಭಾರತದಲ್ಲಿ. ಒಂದು ಬಾರಿ ಓದಿ ನೋಡಿ ಮಹಾಭಾರತವನ್ನು, ಅದರ ಆ ಒಂದು ರುಚಿ ಹೇಗಿತ್ತು ಅಂದರೆ ನಾವು ಮತ್ತೆ ಕೈ ಕೆಳಗಿಡ್ಲಿಕ್ಕೆ ಪುಸ್ತಕವನ್ನು ಪೂರ್ತಿ ಓದದೆ ನಮಗೆ ಮನಸ್ಸು ಬರುವುದಿಲ್ಲ, ಅಂತಹ ಆಕರ್ಷಣೆ ಉಂಟು ಅದರಲ್ಲಿ. ಹೀಗೆ ದುಷ್ಯಂತ ಮಹಾರಾಜ ಕಾಡಿಗೆ ಬಂದ, ಬೇಟೆಯಾಡಿದ, ಎಲ್ಲ ಇದ್ದಾರೆ. ಅವನ ಬಂಧು ಬಳಗ ವಂದಿ ಮಾಗದರ ಸಹಿತವಾಗಿ ಬಂದಿದ್ದಾನೆ. ಒಂದು ಜಿಂಕೆಯನ್ನು ಬೇಟೆಯಾಡ್ತಾನೆ. ಆ ಜಿಂಕೆ ತಪ್ಪಿಸಿಕೊಂಡು ಹೋಗ್ತದೆ ಬೇಟೆಗೆ ಅಂತ ಅದಕ್ಕೆ ಗುರಿ ಇಟ್ಟಿದ್ದಾನೆ. ಆ ಜಿಂಕೆಯನ್ನು ಹಿಂಬಾಲಿಸ್ತಾ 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 ಅರಣ್ಯದ ಮಧ್ಯಕ್ಕೆ ಬಂದಿದ್ದಾನೆ. ಕೆಲವೊಂದಷ್ಟು ಜನ ಅವನ ಪರಿವಾರದವರು ಅವನ ಜೊತೆಯಲ್ಲಿ ಇದ್ದಾರೆ. ಅರಣ್ಯದ ಮಧ್ಯಕ್ಕೆ ಬಂದಾಗ ಇವನಿಗೆ ನೀರಡಿಕೆಯೂ ಆಗಿದೆ. ಇನ್ನೇನು ಎಲ್ಲಿಯಾದರೂ ನೀರು ಸಿಗ್ತದಾ ನೋಡುವ ಅಂತ ಆ ಕುದುರೆಯಿಂದ ಇಳಿದು ತಾನು ನಡ್ಕೊಂಡು ಬರ್ತಿದ್ದಾನೆ. ಹೀಗೆ ಬರಬೇಕಾದ್ರೆ ಆ ಕಾಡಿನ ಮಧ್ಯದಲ್ಲಿ ಒಂದು ಸುಂದರವಾದಂಥ ಆಶ್ರಮವನ್ನು ದುಷ್ಯಂತ ರಾಜ ನೋಡ್ತಾನೆ. ಆ ಆಶ್ರಮದ ವರ್ಣನೆಯು ಕೂಡ ಅತ್ಯಂತ ಸೊಗಸಾಗಿದೆ. ಕಾಳಿದಾಸ ಹೇಗೆ ಮಾಡಿದ್ದಾನೋ ವೇದವ್ಯಾಸರೇನೂ ಕಡಿಮೆ ಇಲ್ಲ, ಅಷ್ಟೊಂದು ಚೆನ್ನಾಗಿ ವರ್ಣಿಸಿದ್ದಾರೆ ಆ ಆಶ್ರಮ ಹೇಗಿತ್ತು ಅಂತ. ಅದು ಕಣ್ವ ಮಹರ್ಷಿಗಳ ಆಶ್ರಮ. ದುಷ್ಯಂತ ಮಹಾರಾಜ ಆ ಜಿಂಕೆಯನ್ನು ಬೇಟೆ ಆಡ್ತಾ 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 ಬಂದದ್ದು ಕಣ್ವ ಮಹರ್ಷಿಗಳ ಆಶ್ರಮಕ್ಕೆ. ಆ ಕಣ್ವ ಮಹರ್ಷಿಗಳ ಆಶ್ರಮ ಹೇಗಿತ್ತು ಅಂತ ಹೇಳುವಂಥದ್ದು ಎಷ್ಟೊಂದು ಸುಂದರವಾಗಿತ್ತು. ಅಲ್ಲಿ ಯಾ ಪ್ರಾಣಿಗಳು ಪಕ್ಷಿಗಳು ಎಲ್ಲ ತಾವು ಪರಸ್ಪರ ವೈರ ಭಾವವನ್ನು ಮರೆತು ಅಲ್ಲಿದ್ದವು. ಹುಲಿ ಇತ್ತು, ದನ ಇತ್ತು, ಹಾವಿತ್ತು, ಮುಂಗುಸಿ ಇತ್ತು. ಹೀಗೆ ಯಾವುದೇ ಪ್ರಾಣಿಗಳಲ್ಲಿಯೂ ಕೂಡ ವೈರಭಾವ ಇಲ್ಲ. ಅತ್ಯಂತ ಸುಂದರ ಎಲ್ಲ ಬಗೆಯ ಹಣ್ಣುಗಳನ್ನು ಕೊಡುವಂತಹ ವೃಕ್ಷಗಳು ಅಲ್ಲಿತ್ತು. ಎಲ್ಲ ರೀತಿಯ ಪುಷ್ಪಗಳನ್ನು ಬಿಡುವಂತಹ ವೃಕ್ಷಗಳು ಅಲ್ಲಿತ್ತು. ಆ ಪುಷ್ಪಗಳೆಲ್ಲ ನೆಲದಲ್ಲಿ ಬಿದ್ದು ಒಂದು ರೀತಿ ಹೂವಿನ ಹಾಸಿಗೆ ಹಾಕಿತ್ತು ದುಷ್ಯಂತನಿಗೆ. ಅಲ್ಲೇ ಮಧ್ಯದಲ್ಲಿ ವಸುಮತಿ ಅಂತ ಹೇಳುವಂತಹ ನದಿ ಹರಿಯುತ್ತಿತ್ತು. ಈ ವೃಕ್ಷಗಳಿಂದ ಬಿದ್ದಂತಹ ಹೂಗಳು ಆ ನದಿಯಲ್ಲಿ ಧಾರಾಕಾರವಾಗಿ ಹರಿದುಕೊಂಡು ಹೋಗುವಾಗ ಕಣ್ಣಿಗೆ ಹಬ್ಬವನ್ನುಂಟು ಮಾಡ್ತಾ ಇತ್ತು. ಅನೇಕ ವಿಧವಾದಂತಹ ಪಕ್ಷಿಗಳು ತಾವು ಕಲರವವನ್ನು ಮಾಡ್ತಾ ಇದ್ದುವು. ಅನೇಕ ಋಷಿಗಳು ಮುನಿಗಳು ಅಲ್ಲಿ ವೇದಘೋಷವನ್ನು ಮಾಡ್ತಾ ಇದ್ರು. ಅವರೆಲ್ಲ ಮಾಡಿದಂತಹ ಆ ಯಜ್ಞಗಳು, ಯಾಗಗಳು, ಹೋಮಗಳು ಇವುಗಳೆಲ್ಲದರಿಂದ ಧೂಮವು ಮೇಲೆ ಏಳುತ್ತಿತ್ತು, ಅಗ್ನಿ ಇನ್ನೂ ಪ್ರಜ್ವಲಿಸ್ತಿತ್ತು. ಹೀಗೆ ಅತ್ಯಂತ ಸುಂದರವಾದಂತಹ ವರ್ಣನೆಯನ್ನು ಕೊಟ್ಟಿದ್ದಾರೆ. ನೋಡುವಾಗ ನಮ್ಮ ಕಣ್ಣಿಗೆ ಆ ಕಣ್ವಾಶ್ರಮ ಕಟ್ಟುತ್ತದೆ, ಹೇಗಿತ್ತು ಕಣ್ವಾಶ್ರಮ ಅಂತ. ಅಂತಹ ಆಶ್ರಮದೊಳಕ್ಕೆ ಪ್ರವೇಶ ಮಾಡ್ತಾನೆ ದುಷ್ಯಂತ. ಮುಂದೆ ಬರ್ತಾನೆ. ತಾನು ಮುಂದೆ ಬರಬೇಕಾದ್ರೆ ಇನ್ನು ಆಶ್ರಮದ ಸಮೀಪಕ್ಕೆ ಬರ್ತಾನೆ. ಅಲ್ಲಿ ಬರಬೇಕಾದ್ರೆ ಈ ಹೂಗಳ ಒಂದು ಮಧುರತೆ ಅವನಿಗೆ ಬಹಳ ಇಷ್ಟ ಆಗುತ್ತದೆ. ದುಂಬಿಯೊಂದು ಆ ಸದಾಕಾಲ ಅಲ್ಲೇ ತಿರುಗಾಡ್ತಾ ಇರ್ತದೆ. ಒಂದು ದುಂಬಿ ಅಲ್ಲ, ಅನೇಕ ದುಂಬಿಗಳು. ಆ ದುಂಬಿಗಳು ಆ ಹೂವಿನ ಪರಿಮಳಕ್ಕಾಗಿ ಬರುವಂಥದ್ದು. ಇದು ಯಾವ ಹೂ, ಇದು ಯಾವ ಹೂ, ಆತ ಆ ಹೂಗಳ ಕಡೆಗೆ ತನ್ನ ಮನಸ್ಸನ್ನು ಕೊಂಡೋಗುವಂಥದ್ದು ಇರ್ಬೋದು. ಬೇರೆ ಬೇರೆ ಜಾತಿಯಾದಂತಹ ಪಕ್ಷಿಗಳ ಕಲರವ, ಇದೆಲ್ಲ ನಮಗೆ ಅತ್ಯಂತ ಖುಷಿ ಕೊಡುತ್ತದೆ. ಆಶ್ರಮಕ್ಕೆ ಬಂದವನು ಇಲ್ಲಿ ನಾವು ಗಮನಿಸಬೇಕು, ನಮಗೆ ಹೆಚ್ಚಾಗಿ ಅಭಿಜ್ಞಾನ ಶಾಕುಂತಲದ ಆ ಕಥೆ ನಮಗೆ ಗೊತ್ತಿರುವಂಥದ್ದು, ಅಥವಾ ನಾವು ಕವಿರತ್ನ ಕಾಳಿದಾಸ ಸಿನಿಮಾವನ್ನು ನೋಡಿದವರು, ನಮಗೆ ಆ ಕಥೆ ಗೊತ್ತು. ಆದರೆ ಮಹಾಭಾರತದಲ್ಲಿ ವೇದವ್ಯಾಸರು ಅದನ್ನೆಲ್ಲ ಬರೆಯುವುದಿಲ್ಲ. ದುಂಬಿ ಬಂತು, ಶಕುಂತಳೆಗೆ ಅದು ತೊಂದರೆ ಕೊಡುತ್ತಿತ್ತು, ದುಷ್ಯಂತ ಹೋದ, ದುಂಬಿಯನ್ನು ಓಡಿಸಿದ, ಅವರಿಗೆ ಪ್ರೇಮಾಂಕುರವಾಯಿತು. ಈ ಕಥೆ ಮಹಾಭಾರತದಲ್ಲಿಲ್ಲ. ಮಹಾಭಾರತದಲ್ಲಿ ಏನಿದೆ ಅಂದರೆ, ಅಲ್ಲಿಗೆ ಬಂದಂತಹ ರಾಜ ಒಳಗೆ ಯಾರಿದ್ದೀರಿ ಅಂತ ಕರೀತಾನೆ ದುಷ್ಯಂತ ಮಹಾರಾಜ. ಆವಾಗ ಒಳಗಿನಿಂದ ಸುಕೋಮಲೆಯಾದಂಥ ಅತ್ಯಂತ ಸುಂದರಿಯಾದ ತರುಣೆಯಾದಂತಹ ಶಾಕುಂತಳೆ ಒಳಗಿನಿಂದ ಬರ್ತಾಳೆ. ಬಂದಂತಹ ಅವಳು ಇವನಿಗೆ ಸತ್ಕಾರಗಳನ್ನು ಮಾಡ್ತಾಳೆ, ಕುಡಿಲಿಕ್ಕೆ ನೀರನ್ನು ಕೊಡುವಂಥದ್ದು ಎಲ್ಲವೂ, ಅರ್ಘ್ಯಪಾದ್ಯಾದಿಗಳು, ರಾಜನಿಗೆ ಏನೆಲ್ಲ ಮಾಡಬೇಕೋ ಅದನ್ನೆಲ್ಲವನ್ನು ಕೂಡ ಅವಳು ಮಾಡ್ತಾಳೆ. ಅವಳು ಹೇಳ್ತಾಳೆ, ಇದು ಯಾರ ಆಶ್ರಮ ಅಂತ ಈತ ಕೇಳಬೇಕಾದ್ರೆ, ಇದು ಕಣ್ವ ಮಹರ್ಷಿಗಳ ಆಶ್ರಮ ಅಂತ ಆಕೆ ಹೇಳ್ತಾಳೆ. ನೀನು ಯಾರು ಅಂತ ಇವರಿಬ್ಬರು ಪರಸ್ಪರ ಮಾತಾಡಿಕೊಳ್ಳುವಂಥದ್ದು. ಇವನು ಈ ಆಶ್ರಮದ ಒಳಗೆ ಬರುವಾಗ ತನ್ನ ಪರಿವಾರದವರನ್ನು ಹೊರಗೆ ನಿಲ್ಲಿಸಿ ಬಂದಿದ್ದ, ಅವರು ಯಾರೂ ಆಶ್ರಮದ ಒಳಕ್ಕೆ ಬಂದಿಲ್ಲ.
ದಾಹ ಎಲ್ಲ ತೀರಿಸಿಕೊಂಡಿದ್ದಾನೆ ನೀರನ್ನು ಕುಡಿದುಕೊಂಡು. ಈಗ ನೀನು ಯಾರು ಅಂತ ಕೇಳುವಾಗ ಅವಳು ಹೇಳ್ತಾಳೆ, ನಾನು ಶಾಕುಂತಳೆ, ನಾನು ಕಣ್ವ ಮಹರ್ಷಿಯ ಸಾಕುಮಗಳು ಅಂತ. ಸಾಕುಮಗಳು ಅಂದರೆ ನಿನ್ನ ಜನ್ಮ ವೃತ್ತಾಂತವನ್ನು ನನಗೆ ಹೇಳು ಅಂತ ಈ ದುಷ್ಯಂತ ಮಹಾರಾಜ ಕೇಳುತ್ತಾನೆ. ಇವರಿಬ್ಬರಿಗೂ ಕೂಡ ಆಗ ಪರಸ್ಪರ ಒಂದು ಪ್ರೇಮ ಅಂತ ಹೇಳುವಂಥದ್ದು ಮೂಡಿದೆ. ಒಬ್ಬರಿಗೊಬ್ಬರು ಪರಸ್ಪರ ಇಲ್ಲಿ ಇಷ್ಟವಾಗಿದ್ದಾರೆ, ಒಬ್ಬರನ್ನೊಬ್ಬರು ಇಷ್ಟಪಟ್ಟಿದ್ದಾರೆ. ಮುಂದೆ ಏನಾಯಿತು, ಶಕುಂತಳೆಯ ಆ ಜನ್ಮ ವೃತ್ತಾಂತ ಏನು, ಇದೆಲ್ಲವನ್ನು ಕೂಡ ಆಕೆ ಹೇಳುವಂಥದ್ದನ್ನು ಹಾಗೂ ಇವರಿಬ್ಬರ ಮಧ್ಯೆ ಮುಂದಿನ ತೀರ್ಮಾನಗಳೇನು, ಇದೆಲ್ಲವನ್ನು ಕೂಡ ಮುಂದಿನ ಸಂಚಿಕೆಯಲ್ಲಿ ನಾವು ನೋಡುವ. ಶುಭವಾಗಲಿ, ಮಂಗಳವಾಗಲಿ. ಕೃಷ್ಣ ಅರ್ಪಣಮಸ್ತು.